Hitech TV10ಗೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರ ಸಮ್ಮುಖದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಎ. ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಈ ಸಾಮಾನ್ಯ ಸಭೆಯಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ, ಅಂಗಡಿಗಳ ಬಾಡಿಗೆಗಳ ವಸೂಲಾತಿ ಬಗ್ಗೆ ಚರ್ಚಿಸುವ ವಿಚಾರ, ಬೀದಿ ಬದಿ ವ್ಯಾಪಾರಿಗಳ ಸುಂಕ ವಸೂಲಾತಿ ಮಾಡಲು ಹರಾಜು ಮಾಡುವ ಬಗ್ಗೆ, ಪುರಸಭಾ ವ್ಯಾಪ್ತಿಯಲ್ಲಿ ಬ್ಯಾನರ್ಗಳನ್ನು ಅಳವಡಿಸಲು ದರ ನಿಗದಿಪಡಿಸುವ ಬಗ್ಗೆ, ಅಲಂ ಮತ್ತು ಬ್ಲೀಚಿಂಗ್ ಪೌಡರ್ ಖರೀದಿಗಾಗಿ ಟೆಂಡರ್ ಕರೆಯಲು ದರ ನಿಗದಿಗಾಗಿ ಬಾಗೇಪಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಪೈಪ್ ಲೈನ್ ದುರಸ್ತಿ ಮಾಡಲು ಅವಶ್ಯಕವಾದ ಸಾಮಗ್ರಿಗಳನ್ನು ಖರೀದಿಸಲು ವಾರ್ಷಿಕ ಟೆಂಡರ್ ಕರೆಯುವ ಬಗ್ಗೆ, ಸ್ವಚ್ಛತಾ ಕಾರ್ಯಕ್ಕೆ ಸಲಕರಣೆಗಳನ್ನು ಖರೀದಿಸುವ ಬಗ್ಗೆ, ಜೊತೆಗೆ ಬೀದಿ ದೀಪಗಳ ಬಗ್ಗೆ, ಪುರಸಭಾ ಮಳಿಗೆಗಳ ಬಾಡಿಗೆ ವಸೂಲಾತಿ ಬಗ್ಗೆ, ನಗರೋತ್ಥಾನ ಕಾಮಗಾರಿ ಬಗ್ಗೆ, ಪುರಸಭೆ ಸಿಬ್ಬಂದಿ ಕೊರತೆ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ, ಈ ಖಾತೆಗಳ ಸಮಸ್ಯೆಗಳ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೀಗೆ ಹಲವಾರು ವಿಷಯಗಳನ್ನು ಪುರಸಭೆ ಸದಸ್ಯರ ಹಾಗೂ ಅಧ್ಯಕ್ಷರ, ಉಪಾಧ್ಯಕ್ಷರ ಅಭಿಪ್ರಾಯಗಳೊಂದಿಗೆ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿರವರು ಚರ್ಚಿಸಿ ತೀರ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಶ್ರೀನಿವಾಸ್ರವರು, ಉಪಾಧ್ಯಕ್ಷರಾದ ಸುಜಾತ ನರಸಿಂಹ ನಾಯ್ಡುರವರು, ಮುಖ್ಯಾಧಿಕಾರಿ ಶ್ರೀನಿವಾಸರವರು, ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ರಮೇಶ್ ರವರು, ಪೊಲೀಸ್ ನಿರೀಕ್ಷಕರಾದ ಪ್ರಶಾಂತ್ ವರ್ಣೀರವರು, ಪುರಸಭೆಯ ಸದಸ್ಯರು, ಪುರಸಭೆ ಸಿಬ್ಬಂದಿಗಳು ಮತ್ತಿತರರು ಹಾಜರಿದ್ದರು.
ಆಗ್ಬೋದು. ಅಂದ್ರೆ ಅಣ್ಣ, ಸ್ವಲ್ಪ ಜಾಸ್ತಿ ಮಾಡಿ, ಬ್ಯಾನರ್ಗೆ ರೇಟ್ ಜಾಸ್ತಿ ಮಾಡಿ.
ಈಗ ಒಂದು ಮೈನ್ ರೋಡಲ್ಲಿ ಯಾವಾಗಲೂ ಹಾಕೋದೇ ಬೇಡ.
ಡಿವೈಡರ್ ಅಲ್ಲಿ, ಡಿವೈಡರ್ ಅಲ್ಲಿ. ಡಿವೈಡರ್ ಮೇಲೆ.
ಡಿವೈಡರ್ ಅಲ್ಲ, ಎಲ್ಲಾದ್ರೂ ಅಷ್ಟೇ.
ಡಿವೈಡರ್.
ಮೈನ್ ರೋಡ್ ಅಂದ್ರೆ ಆ ಕಡೆ ಈ ಕಡೆ ಎಲ್ಲ.
ಸೈಡ್ಗೆ ಹಾಕೋಬೋದು ಇರ್ತಾನೆ.
ನಾನು ಹ್ಯಾಂಡ್ ಓವರು ಪ್ರೊಸೀಜರ್ ಏನಿದೆ ಅದು ನಾನು
ಅಲ್ಲ, ಇದುವರೆಗೂ ಇವ್ರು PDO ಅವರು ಒಂದು ಮನೆ ಹತ್ರ ಬಂದು
ಈಗ ಆಗೋಗಿದೆ, ಆಗೋಗಿದೆ. ಅವ್ರಿಗೆ ಒಪ್ಕೊಂಡಿದ್ದಾರೆ. 3 ಮಂತ್ಸ್ ಒಳಗಡೆ ಎಂಟೈರ್ ಎಲ್ಲ ನಾನು ಸರೆಂಡರ್ ಮಾಡ್ತೀನಿ, ನಿಮ್ಗೆ ಮಾಡ್ತೀನಿ.
ನಾನು ಇನ್ನೊಂದ್ಸತಿ ಲೆಕ್ಕ ಹಾಕ್ತೀನಿ ಪ್ರಪೋಸಲ್. ಹಳೇದು ಹಿಂದೆಲ್ಲ.